ಈ ಬಂಧ ಜನುಮ ಜನುಮದ ಅನುಬಂಧ, ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮದ ಅನುಬಂಧ. ರಕ್ಷಾಬಂಧನ.
ಸಾಕು ಹಾಡು ಕೇಳಿದ್ರೆ ನನಗೆ ಗೊತ್ತಿಡ್ದಿತ್ತು. ಏನ್ರಿ ಒಂದ್ ಚೆನ್ನಾಗಿರೋ ಜಾನಪದ ಹೇಳಂದ್ರ ಅಣ್ಣ ತಂಗಿ ಎದ್ದೇಳು ಅಂದ್ರ ಅಲ್ಲಿ ನೋಡ್ರಿ ನೀವು ಜಾನಪದ ಹೇಳ್ರಿ. ಸಿ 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 ಸಿಸ್ಟರ್
ನೀ ಎಷ್ಟು ಕಷ್ಟಪಟ್ಟು ಹೇಳ್ತೀವಲ್ಲೇ ಸಿಸ್ಟರ್ ಅಂತೀವಿ.
ಮಗಳದ್ರ
ಏ, ಮತ್ತೆ ಎಲ್ಲರಿಗೂ ಮಗಳದಾರ ಅಂತ ಕೇಳ್ತೀಯಲ್ಲ, ಯಾರು ಗಂಡ್ಮಗದ ನಾವು ಅದ ನೋಡು.
ಹೌದಲ್ಲ ಹುಲಿಯ ಏನ್ ತಂಗಿಲ್ಲ
ಏ, ಬರೀ ಹಿಂಗ ಮಾತಾಡೋದ್ರ
ಮತ್ತ ಹೌದು, ನಮ್ಗೆ ಅದ ತಲೆ ಕೆಟ್ಟಿರೋದು. ಚೆನ್ನಾಗಿರೋದು ತಿಳಕಿಡ ಸಿಸ್ಟರ್ ಹೇಳ್ರಿ ಪ್ಲೀಸ್.
ಲಂಗ ಡೌನಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗ ಡೌನಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚೂರ್ ಮರಿ ತಿನ್ನಕ ಬಂದರ ವಾಚಿನ್ಯ.
Next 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 ಹೇಳಕ್ ಹೇಳೋಲಿ. ಏ ಹೇಳಲಿ, ಎಲ್ಲಿ ಕೂತಿದ್ದೀವಿ?
ಏನ್ ಹೇಳ್ಬೇಕವ ಪಾಪ, ಹೇಳ ಹೇಳಂದ್ರ.
ತವರಿಗೆ ಬಾ ತಂಗಿ, ತವರಿಗೆ ಬಾ
ಲೇ ನಾನು ಒಳಗ
ಯಾಕೆ ಹೋದೆ, ಏನಾತ?
ತಂಗಿ.
ಯಾಕೆ ಏನಾತ?
ಒಳಗ ಅವರಿಗೆ ಕರ್ಕೊಂಡೋಗಿ ನಾ ಏನ್ ಮಾಡ್ಲಿ? ನನ್ನ ಅಕ್ಕನ ಬೇಕಾಗಿಲ್ಲವ. ನಾವು ನಂತನೇ ಇರ್ಬೇಕೇನ? ನೀ ಅಲ್ಲೇ ಇದ್ರೆ ಚಂದ ಇರ್ತೀವಿ. ಈಗ ಎಲ್ಲಿ ಒಳ ಒಳಗ್ ಕೂಡಕನ
ಹಂಗೆಲ್ಲ ಅಕ್ಕಂಗಿರಿ ಅನ್ನಕ್ಕಾಗತ್ತನ?
ಮತ್ ಏನ್ ಮಾಡ್ತೀವಿ ಒಳ ಒಳ ಬಂದ್ರ?
ಯಾಕ?
ಮತ್ತೆ ಅದೇಕೆ ಬರಂಗಿಲ್ಲ, ಮತ್ ಮಕ್ಕಳು ಕರ್ಕೊಂಡ್ ಬರ್ತಾರೆ ಅವ್ರು.
ಓಹೋ, ಮಕ್ಳು ಮನೆ ಕರ್ಕೊಂಬರೋದು ನಿನ್ ತ್ರಾಸ ಆಗತ್ತನ?
ಹಾ, ಅದಕ್ಕೆ ಚೆನ್ನಾಗಿರೋದೊಂದು ಒಂದು ಸಿನಿಮಾ ಹಾಡು.
ಹಸಿರು ಗಾಜಿನ ಬಳೆಗಳೇ, ಸ್ತ್ರೀ ಕುಲದ ಶುಭ ಸ್ವರಗಳೇ, ಈ ಕೈಗಳಿಗೆ ಸಿಂಗಾರವೇ ನೀವುಗಳೆಂದರೆ ಸಂಗೀತವೇ ನಿಲದ ಗಾನ ನಿಮ್ಮದವ, ಹಸಿರು ಗಾಜಿನ ಬಳೆಗಳೇ.
ಏ, ಎಂತ ಹಾಡಂತು ನನಗ, ಎಂತ ನಗೆ ಬಂತು ನನಗ. ಶಿವ ಶಂಭುಲಿಂಗ ಎಂತನಗೆ ಬಂತ ನನಗ. ಎಲ್ಲಿ ಅವನ ಹಾಡು ಹೇಳಕ್ ಕರ್ಸಿದಿ ದೇವ್ರ? ನೀನು ಹಾಡು ಹೇಳಕ್ ಬರಂಗಿಲ್ಲ, ಹೊಡಂಗಿಲ್ಲ ಅವ್ರಿಗೆ.
ಹಾಡು ಹೇಳಕ್ ಬರಂಗಿಲ್ಲ. ಎಷ್ಟೋ ತನಕ ಅದ್ಭುತವಾಗಿ ಹಾಡು ಹೇಳಿದ್ದಾರೆ. ಎಲ್ಲರೂ ರಂಜಿಸಿದ್ರೆ ನಮ್ಮ ತಾಯಂದಿರು ಅವ್ರಿಗೋಸ್ಕರ ಚಪ್ಪಾಳೆ ಹೊಡಿತಾರೆ.
ಅವರು ಹೊಡೆದಿರೋದು ಅವ್ರಿಗೋಸ್ಕರ ಅಲ್ಲ, ಈ ಸಲ್ಮಾನ್ ಖಾನ್ಗೆ.
ಮತ್ತಿನ್ಯಾರಿಗೆ? ಸಲ್ಮಾನ್ ಖಾನ್ ಅಲ್ಲೇ ನೀನು.
ಆ? ಏ, ಹೌದಿಲ್ಲ ನೀನು? ಆ? ಹೌದಲ್ಲ ಮೇಡವ್ರ, ಚೆನ್ನಾಗಿರೋ ಸಿನಿಮಾ ಹಾಡು ಹೇಳ್ತೀರ, ನಾ ಒಳಗೆ ಹೋಗ್ರಿ.
ಖಂಡಿತ ಹೇಳ್ತೇನೆ.
ಹಾ, ಒಂದ್ ಚೆನ್ನಾಗಿರೋ ಎದ್ದು ನಾನು.
ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಚಿಂತಿಲ್ದ ಕೂಡುದೈತಿ ಸಂತಿಲ್ದ ಮನಿಯಾಗ. ಚಿಂತಿಲ್ದ ಕೂಡುದೈತಿ ಸಂತಿಲ್ದ ಮನಿಯಾಗ.
ಏನೈತಿ ಅವ್ವ, ಸಾಕಾಗಿತ್ತು ನನಗ. ನೀ ಸತ್ತು ಹೋದ್ರ ನಾ ಏನ್ ಮಾಡ್ಲಿ? ನಿನ್ ಮಗಳು ಕೊಟ್ಟು ಸಾಯಿ, ಹಂಗ ಸಾಯೋಡ. ಹೌದಾ? ಬರೇ ಇಂಥ ಹೇಳ್ತಾರ ನಂಗ.
ಇನ್ನೊಂದ್ ಇನ್ನೊಂದ್ ಚಲೋ ಹಾಡ್ತಾನೆ.
ನಂಗ ಒಂದ್ ಚಲೋ ಮಗಳು ಅಂದ್ರೆ ನೀವು ಒಲೆ.
ನಿನ್ನಂಗ ಅವ್ರಿಗೆ ಮಗಳಿಲ್ಲ, ಗಂಡ್ಮಗ ಅಂತ ಹೇಳಿನಿ.
ಹೌದಲ್ಲ, ಅವನದಿ ನೀನ ಅದಕ್ಕ ಹಿಂಗ ಹಾಡ್ತೀನಿ ನೀನು. ಹಾ ಹಾ, ಇಲ್ಲಾಂದ್ರ ಕತ್ತಿ ಐತ್ ನಿಂದ. ನನಗ ವರದಕ್ಷಿಣೆ ಕೊಡಕತ್ತಿದ್ದಿಲ್ಲ ಇವ್ರು. ಹೌದಲ್ಲ?
ಖಂಡಿತ ವರದಕ್ಷಿಣೆ ಅಂದ್ರೆ ಒಂದ್ ಹಾಡು ನೆನಪಾತು.
ಹೇಳ್ರಿ ಹೇಳ್ರಿ.
ವರದಕ್ಷಿಣೆ ಎಂಬ ಐದಕ್ಷರಗಳು ಏನು ಹೇಳುತ್ತಾದ?
ಏನಂತ ಹೇಳ್ತೈತ್ರಿ?
ಹೆಣ್ಣಿನ ಜನ್ಮಕ ಸಾವು ತಂದೈತಂತ ಸಾರಿ ಹೇಳುತ್ತಾದ. ಹೆಣ್ಣು ಸಾರಿ ಹೇಳುತ್ತಾದ. ಒನ್ನೆತ್ತ ಕಲಿತಿಲ್ಲ, ಬಿನ್ನೆತ್ತ ಕಲಿತಿಲ್ಲ, ಪ್ಯಾಂಟ ಶರಟ ಧರಿಸಿ ಹತ್ತು ಸಾವಿರ ವರದಕ್ಷಿಣೆ ಕೇಳುತ್ತಾನ ಇವನೊಬ್ಬ ಬೇಬರಿಸಿ. ಹತ್ತು ಸಾವಿರ ವರದಕ್ಷಿಣೆ ಕೇಳುತ್ತಾನ ಇವನೊಬ್ಬ ಬೇಬರಿಸಿ. ಎಲ್ಲಿದ್ದ ಬಂದಾನ ಬೇಬರಿಸಿ. ಚಲೋ ಐತಿ.
ಅಯ್ಯೋ, ಇವ್ರ ಕೂಡ ದೇಶನ ಕಲ್ಲಿದ್ದವ್ರ ಎದಕ್ ಬೇಕಾಗಿತ್ಲಿ ನಿನಗ ದೇವರ ಜನಿಸ್ಕೊಳಕ?
ನನಗ್ ಬೆದಿಲ್ಲ ಅವ್ರ,
ನಿನಗ ಬೇಕಿತ್ತು
ನನಗ್ ಬೆದಿಲ್ಲ ಅವ್ರ ಕೇಳ ಮತ್ತ.
ಮೇಡಮ್ ಅವ್ರು. ನನಗ ಎದ್ರ ಈ ನನ್ನ ಮಗನಿಗೆ ಎದ್ರ. ಹೇಳ್ರಿ ಮೇಡಮ್ ಅವ್ರು.
ನಿನಗ ಬೈದಿರದ, ನಮ್ಮ ಅಣ್ಣಾರಿಗೆ ಬೈದಿಲ್ಲ, ನಿನಗ ಬೈದಿರದ ನಾನು.
ಯಾವ ನನಗ ಅನಸ್ತ ಇವತ್ತ ನಾ ಇದ್ದಂಗ ಅದನ್ನ ಈಗ ದೇವ್ರ ದುಡ್ಕೊಂಡ್ ಅಂತಂದ್ರ ಮಾಡಿದ್ದೆ. ನನಗಂದ್ರ ನಾ ಹೋಗ್ಲಿ ಬಿಡ, ನಡಿತೈತಿ. ನಾವು ಅತ್ತೆಯವ್ರ ಇದ್ದಂಗ ನೀವು.
ಒಟ್ಟು ಏನ್
ನೀ ಚಂದ ನಗುಲೆ, ಸತ್ತರ್ಗತಿ ನಗುತ್ತೀಯಲ್ಲ. ಆ ನೀರು ಕುಡಿ ಹೋಗ, ಹಂಗ ಎದ್ದು ಸತ್ತು ಹೋದಿ. ಓಕೆ ಮೇಡಮ್ ಅವರು ಇನ್ನೊಂದು ಅದ್ಭುತವಾದ ಗೀತೆಯನ್ನು ನೃತ್ಯ ಮಾಡಿಸ್ತಾ ಇದ್ದಾರೆ. ಅವರಿಗೋಸ್ಕರ ಒಂದು ಗೀತೆ.
ಏನ ನೀ ಹೇಳ್ತೀನಿ?
ಇಲ್ಲ.
ಮತ್ ನೀನ್ ಅವ್ರಿಗೋಸ್ಕರ ಒಂದ್ ಗೀತೆ ಅಂದಿಲ್ಲ, ಮತ್ತೆ ಯಾರು ಹೇಳ್ಬೇಕಾದ್ರೆ?
ನೀ ಹೇಳ.
ಏ, ನಾ ಹಾಡು ಹೇಳಕ್ ಬಂದಿದ್ದು, ನೀ ಯಾಕೆ ಇಲ್ಲಿ ಹೇಳ್ತಿದ್ದಿಲ್ಲ? ಚೆನ್ನಾಗಿರೋ ಹಾಡು ಹೇಳ್ತಾರೆ, ನೀನೇ ಹೇಳೋ.
ಇನ್ನೊಂದ್ ಹಾಡ್ತೇನೆ ನೋಡು.
ಹೇಳ್ರಿ, ಚೆನ್ನಾಗಿದ್ರೆ ಊರಿಗೆ ಬರ್ಬೇಕು ನನಗ.
ಏನ?
ಹುರುಪ ಬರ್ತೈತಿ.
ಹಾ.
ನಾನೇ ನಂದಿಲ್ಲ ಬಾರೋ ಶಿವ ಶಂಭೋಲಿಂಗ, ನಾನೇ ನಂದಿಲ್ಲ ಬಾರೋ.
ಸತ್ಯನ ಸತ್ಯನ ಊರು ಹೋಗಿಲ್ಲ, ಲೆಕ್ಕ ಇರ್ತಾವ. ನಾವಿಲ್ಲೇ ಕೈ ಕಾಲು ಹಿಡ್ಕೊಂಡು.
ಕೈಕಾಲು ಹಿಡ್ಕೊಂಡು.
ಹಾ, ಏನ್ ಮಾಡ್ತೀರಿ ನೋಡ್ರಿ. ನಾನೇನಂದಿಲ್ಲ ಯಾರು, ಎಂದ ನಿನಗ ಆಗಿಲ್ಲ ಗೈರು.
ಏ, ಅದ್ಭುತವಾಗಿ ಹೇಳ್ತೀಯಲ್ಲೋ ನೀನು.
ಏನ್ ಮಾಡ್ತೀವಿ ಬಿಡು, ಮೊದಲೇ ಪದ ಹೇಳಿ ಹೇಳಿ ತಲೆ ಕೆಟ್ಟವ್ ನಮಗ.
ಓಕೆ, ನಿನ್ ಕಷ್ಟ ನೋಡಕ್ಕಾಗಲ್ದು, ಒಂದು ಹಾಡು ಹಾಡ್ತೇನೆ.
ಹಾ, ಒಂದೇ ಹೇಳ್ರಿ. ಎಲ್ಲ ಕೈ ಕಾಲು ನೋವಾಗತ್ತಾವ, ಅದಕ್ಕೆ ನೆಟ್ಟ ನಿಲ್ತಾವ ಈಗ ಅವು.
ಓ ಮೇಘವೇ ಮೇಘವೇ ಹೋಗಿ ಬಾ ಈ ಓಲೆಯ.
ಎಲ್ಲಿಗೆ?